ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ kaihididu nadesennanu ಧಾರಾವಾಹಿಯ ನಲವತ್ತೊಂಬತ್ತನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ. ಏ ಅರುಣ್, ಏನು ಹೇಳ್ತಾ ಇದೀಯಾ ಎಂದು ಅಣ್ಣಯ್ಯ ಬಾಯಿ ಬಿಡುತ್ತಿರುವಂತೆಯೇ ಪಕ್ಕದಲ್ಲಿದ್ದ ದಡಿಯ ಕಪಾಳಕ್ಕೆ ಮತ್ತೆರಡು ಬಾರಿಸಿದನು. ಬಾಯಿ ಬಿಟ್ಟರೆ ಮತ್ತೆ ಒದೆತ ತಿನ್ನಬೇಕಾಗುವುದೆಂದು ಸುಮ್ಮನಾದನು ಅಣ್ಣಯ್ಯ ಅಲಿಯಾಸ್ ರಾಕಿ. ನೋಡಿ ರಾಯ್ರೆ, ಈಗಾಗಲೇ ತುಂಬ ಟೈಮ್ ವೇಸ್ಟ್ ಆಗಿಬಿಟ್ಟಿದೆ. ಸೊ ನೇರವಾಗಿ ವಿಷಯಕ್ಕೆ ಬರ್ತಾ ಇದ್ದೀನಿ. ನಿಮ್ಮ ಎಲ್ಲ ಆಸ್ತಿನೂ ನನ್ನ ಹೆಸರಿಗೆ ಮಾಡಬೇಕು ನೀವು. ನಿಮ್ಮ ಫ್ಯಾಕ್ಟ್ರಿ, ಎಕ್ಸ್ಪೋರ್ಟ್ ಬಿಸ್ನೆಸ್, ಮನೆ, ಎಸ್ಟೇಟ್ ಎಲ್ಲ ಎಲ್ಲ ಅಂದರೆ ಪ್ರತಿಯೊಂದು ನನ್ನ ಹೆಸರಿಗಾಗಬೇಕು. ನೀವೇನೂ ವರಿ ಮಾಡಬೇಡಿ, ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಇದೆ. ಇದಕ್ಕೆ ನಿಮ್ಮ ಹಾಗೆ ನಿಮ್ಮ ಮಕ್ಕಳ ಸೈನ್ ಆದರೆ ಸಾಕು ಎಂದನು. ನಿಟ್ಟುಸಿರಿಟ್ಟ ರಾಯರು, ಸರಿ ಸೈನ್ ಮಾಡ್ತೀನಿ, ಆದರೆ ಅದಕ್ಕೂ ಮುಂಚೆ ನನ್ನ ಕುಟುಂಬದವ್ರನ್ನೆಲ್ಲ ನಾನು ನೋಡಬೇಕು ಎಂದರು. ಖಂಡಿತ ರಾಯರೇ, ನಿಮ್ಮ ಕುಟುಂಬದವ್ರನ್ನೆಲ್ಲ ನಿಮ್ಮ ಜೊತೆಗೇ ಕಳಿಸ್ತೀನಿ, ಮೊದಲು ಸೈನ್ ಮಾಡಿಬಿಡಿ ಎಂದಾಗ ರಾಯರು ಕೂಡ ಪಟ್ಟು ಬಿಡದವರಂತೆ ಅವರನ್ನು ನೋಡಿದ ಮೇಲೆಯೇ ಸೈನ್ ಮಾಡುತ್ತೇನೆ ಎಂದರು. ಬೆದರಿಸಿದರೂ ರಾಯರು ಅವರ ಪಟ್ಟು ಬಿಡದಾದಾಗ ಪಕ್ಕದಲ್ಲೇ ಅವರ ಕುಟುಂಬದವರನ್ನು ಇರಿಸಿದ್ದ ಕೋಣೆಗೆ ಕರೆದೊಯ್ದ ಅರುಣ್. ಕೋಣೆ ಖಾಲಿಯಾಗಿತ್ತು. ಬೆಚ್ಚಿದ ಅರುಣ್ ಹಿಂತಿರುಗಿ ನೋಡುವಾಗ ಸುಶಾಂತ್ ಜೊತೆಗೆ ವಿಶ್ವಾಸ್ ರಾಯರ ಎಡಬಲದಲ್ಲಿ ನಿಂತಿದ್ದರು. ಛೇ ಎನ್ನುತ್ತಾ ಬಾಗಿಲಿನ ಕಡೆ ತಪ್ಪಿಸಿಕೊಳ್ಳಲು ಹೋದ ಅರುಣ್ ಅಲ್ಲಿ ನಿಂತಿದ್ದ ಸಮವಸ್ತ್ರಧಾರಿ ಪೊಲೀಸರನ್ನು ಕಂಡು ಬೆವೆತು ಹೋದನು. ಏನರುಣ್, ನೀನೊಬ್ಬನೇ ಬುದ್ಧಿವಂತ ಅಂದ್ಕೊಂಡ್ಬಿಟ್ಟಿಯಾ? ನಾನಿಲ್ಲಿಗೆ ಬರೋಕ್ಕೆ ಮುಂಚೆ ಇವ್ರಿಗೆ ವಿಷಯ ತಿಳಿಯೋ ಹಾಗೇ ಮಾಡಿಬಂದಿದ್ದೆ. ನನ್ನ ಇಬ್ಬರೂ ಮಕ್ಕಳ ಮೇಲೆ ನಿನ್ನ ಗಮನ ಇರ್ತಿತ್ತೆ ಹೊರತು ವಿಶ್ವಾಸ್ ಮೇಲಲ್ಲ. ಈ ವಿಶ್ವಾಸ್ ನಮ್ಮ ಕುಟುಂಬದ ಆಪ್ತರಕ್ಷಕ, ನನ್ನ ಆಪ್ತ ಮಿತ್ರನ ಮಗ. ಇವನನ್ನು ನಿನ್ನ ಹಿಡಿಯೋಕ್ಕೆ ಅಂತಲೇ ನಾವೆಲ್ಲ ಸೇರಿ ಕರೆಸ್ಕೊಂಡಿದ್ದು. ಹಾಗೆ ಇವನು ಮನೆಗೆ ಬರಬೇಕಾದ್ರೆ ಯಾವಾಗಲೂ ಬೇರೆ ಬೇರೆ ವೇಷ ಹಾಕ್ಕೊಂಡೇ ಬರ್ತಾಯಿದ್ದ. ಒಂದು ಸರ್ತಿ ಫ್ಯಾಕ್ಟ್ರಿ ವಿಸಿಟರ್ ಆಗಿ ಬಂದರೆ ಇನ್ನೊಂದು ಸರ್ತಿ ನನ್ನ ಡಾಕ್ಟ್ರು, ಮತ್ತು ಇನ್ನೊಂದು ಸರ್ತಿ ಕ್ಲೈಂಟ್. ಅಂತೂ ನಿನ್ನ ಕಣ್ಣಿಗೆ ಮಣ್ಣೆರ್ಚೋ ನಮ್ಮ ಪ್ರಯತ್ನ ಫಲ ಕೊಡ್ತು ಎಂದು ನಕ್ಕರು. ಅರುಣನ ವಶದಲ್ಲಿದ್ದ ಗಿರಿಜಮ್ಮ, ಸುಷ್ಮಾ, ಅಪ್ಪು, ಜೆನ್ನಿ, ಲವಿನಾ ಎಲ್ಲರೂ ಒಂದು ಚೂರೂ ಹಾನಿಗೊಳಗಾಗದೆ ಸುರಕ್ಷಿತವಾಗಿ ರಾಯರ ಬಳಿ ಬಂದಿದ್ದರು.
ಒಂದು ಚೂರೂ ಹೊಡೆದಾಟವಿಲ್ಲದೆ, ಯಾವುದೇ ರಗಳೆ ಇಲ್ಲದೆ ಅಣ್ಣಯ್ಯ, ಅರುಣ ಮತ್ತವನ ಬಂಟರು ಪೊಲೀಸರ ವಶವಾಗಿದ್ದರು. ಬರೀ ರಾಯರ ಕುಟುಂಬದ ಶತ್ರು ಮಾತ್ರವಾಗಿರದೆ ದೇಶದ್ರೋಹಿಯಾಗಿದ್ದ ಆ ಇಬ್ಬರ ಬಂಧನಕ್ಕೆ ಪೊಲೀಸ್ ಇಲಾಖೆ ತುಂಬು ಸಹಕಾರ ನೀಡಿತ್ತು. ಅವರಿಬ್ಬರ ಬಂಧನದಿಂದ ಅದೆಷ್ಟೋ ಪರಿಹಾರ ಕಾಣದ ಕೇಸ್ಗಳಿಗೆ ಮುಕ್ತಿ ಸಿಗುತ್ತಿತ್ತು. ಸುಶಾಂತ್ ಸುಷ್ಮಾಳನ್ನು ತಿರುಗಿ ಪಡೆದ ಸಂಭ್ರಮದಲ್ಲಿ ಅವಳನ್ನು ಬಿಗಿದಪ್ಪಿದ. ಆ ಜೋಡಿಯನ್ನು ಕಂಡ ರಾಯರ ಕಣ್ಣಲ್ಲಿ ಆನಂದದ ಕಣ್ಣೀರು ಹರಿಯಿತು. ಗಿರಿ, ಇನ್ನು ಬೇಗ ಬೇಗ ಹುಷಾರಾಗಬೇಕು ನೀನು. ನಮ್ಮ ಸುಷ್ಮಾನ್ ಬಾಣಂತನ ಮಾಡೋಕೆ ರೆಡಿ ಆಗ್ಬೇಕು ನೀನು ಎಂದಾಗ, ನಿಜಾನಾ ಎಂದು ಕಣ್ಣಲ್ಲೇ ಕೇಳಿದ ಸುಶಾಂತ್. ನಸುನಾಚಿದ ಸುಷ್ಮಾ ಹ್ಞೂ ಎಂದಳು. ರಾಯರ ಪರಿವಾರ ಆನಂದದ ಕಡಲಲ್ಲಿ ತೇಲಿತ್ತು. ವಿಶ್ವಾಸ್ ಬಳಿ ಬಂದ ಪೊಲೀಸ್ ಆಯುಕ್ತರು, thanks ವಿಶ್ವಾಸ್, ನಿಮ್ಮಿಂದ ಇವತ್ತು ಈ ಭಾಗದಲ್ಲಿ ಆ್ಯಕ್ಟಿವ್ ಆಗಿದ್ದ ಮಾದಕ ದ್ರವ್ಯದ ಜಾಲವನ್ನು ಭೇದಿಸೋದಕ್ಕೆ ಸಾಧ್ಯ ಆಯಿತು. ಇವರುಗಳು ಹ್ಯೂಮನ್ ಟ್ರಾಫಿಕಿಂಗ್ನಲ್ಲಿ ಕೂಡ ಇನ್ವಾಲ್ವ್ ಆಗಿದ್ದಾರೆ ಅನ್ನೋ ಅನುಮಾನ ಇದೆ. ವಿಚಾರಣೆ ಹಂತದಲ್ಲಿ ನಿಮ್ಮ ಸಹಕಾರ ತುಂಬ ಮುಖ್ಯ ಎಂದು ಹೇಳಿ ಅಲ್ಲಿಂದ ಹೊರಟರು. ಜೀಪ್ ಹತ್ತುವ ಮುನ್ನ ಅರುಣ್, ರಾಯ್ರೇ, ಆದರೂ ಒಂದು ಲಾಸ್ ನಿಮ್ಮ ಕುಟುಂಬಕ್ಕೆ ಆಗೇ ಬಿಟ್ಟಿದೆ. ಅದನ್ನು ನೀವು ಏನೇ ಮಾಡಿದ್ರೂ ಸರಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಎಂದು ಕುಹುಕ ನಗೆ ನಗುತ್ತಾ ಹೊರಟನು. ಯಾವ ಲಾಸ್ ಬಗ್ಗೆ ಮಾತಾಡ್ತಾ ಇದ್ದಾನೆ ಎಂದು ಯೋಚಿಸಿದ ರಾಯರಿಗೆ ಸರಯು ಅಲ್ಲೆಲ್ಲೂ ಕಾಣದೇ ಇದ್ದದ್ದು ಗಮನಕ್ಕೆ ಬಂದಿತ್ತು. ಆಗಲೇ ಧೂಳಬ್ಬಿಸುತ್ತಾ ಹೊರಟಿದ್ದ ಜೀಪಿನ ಹಿಂದೆ ಹೋದರು ರಾಯರು. ಅಯ್ಯೋ ಪಾಪಿ, ಸರಿಯು ಎಲ್ಲಿ ಎಂದು ಕೇಳಿದಾಗ ಅರುಣನ ಅಣಕಿಸುವ ನಗುವೇ ಉತ್ತರವಾಗಿತ್ತು. ಆಗಲೇ ಎಲ್ಲರ ಗಮನ ಸರಿಯುವಿನ ಗೈರಿನತ್ತ ಹರಿದಿತ್ತು. ಅರುಣನ ಕತ್ತಿನ ಪಟ್ಟಿ ಹಿಡಿದೆಳೆದ ಸುಶಾಂತ್ ಮುಖ ಮೂತಿ ನೋಡದೆ ಚಚ್ಚಿದ. ಸರಿಯು ಎಲ್ಲೇ ಹೇಳೋ, you bastard, ಏನು ಮಾಡಿದೆ ಅವಳನ್ನ ಎಂದಾಗ ಅರುಣ್ ಜೋರಾಗಿ ನಗುತ್ತಿದ್ದನೇ ಹೊರತು ಉತ್ತರ ಮಾತ್ರ ಕೊಡಲೇ ಇಲ್ಲ. ಸುಶಾಂತನ ಹೊಡೆತದಿಂದ ರಕ್ತಸಿಕ್ತವಾಗಿದ್ದ ಅರುಣನನ್ನು ಪೊಲೀಸರು ಅಲ್ಲಿಂದ ಎಳೆದುಕೊಂಡು ಹೋದರು. ಇತ್ತ ಕೆನೆ ಬಣ್ಣದ ಸೀರೆಗೆ ಹವಳದ ಬಣ್ಣದ ಅಂಚಿದ್ದ ಸೀರೆ ಉಟ್ಟು ಸರ್ವಾಲಂಕಾರ ಭೂಷಿತರಾಗಿದ್ದ ಸರಿಯು ಭಕ್ತಿಯಿಂದ ಗೌರಿ ಪೂಜೆ ಮಾಡುತ್ತಿದ್ದಳು. ಹೇಗಾದರೂ ಮಾಡಿ ತನ್ನನ್ನು ಆ ರಾಕ್ಷಸನ ಹಿಡಿತದಿಂದ ಕಾಪಾಡುವಂತೆ ಪದೇ ಪದೇ ದೇವಿಯ ಮೊರೆ ಹೋಗುತ್ತಿದ್ದಳು. ಸ್ವಲ್ಪ ಹೊತ್ತಿಗೆಲ್ಲ ಹೊರಗಡೆ ಏನೋ ಗಲಾಟೆ ಕೇಳಿಸಿತು. ವಧುವಿನ ಜೊತೆ ಕುಳಿತಿದ್ದ ನಾಗಮ್ಮ ಆ ಗಲಾಟೆ ಕೇಳಿ ಹೊರಬಂದಳು. ಅಲ್ಲಿನ ದೃಶ್ಯ ಕಂಡ ನಾಗಮ್ಮನ ಬಾಯಿ ತೆರೆದದ್ದು ತೆರೆದಂತೆಯೇ ಇತ್ತು. ಸಂಪ್ರದಾಯಬದ್ಧವಾಗಿ ನಡೆಯುತ್ತಿದ್ದ ಮದುವೆಯಲ್ಲಿ ಕಾಶಿ ಯಾತ್ರೆ ಆಚರಣೆ ನಡೆಯುತ್ತಿತ್ತು. ಕಾಶಿ ಯಾತ್ರೆಗೆ ಹೊರಟಿದ್ದ ಪ್ರಶಾಂತನನ್ನು ಮಾವನ ಮನೆಯವರು ಕರೆದೊಯ್ದದ್ದು ಮಾತ್ರ ಸೆರೆಮನೆ ಯಾತ್ರೆಗೆ. ಪ್ರಶಾಂತನ ಮನೆಯವರು ಪೊಲೀಸರ ಹಿಂದೆ ಹೋದರೆ ಅವನ ಚೇಲಾಗಳು ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಅಲ್ಲಿಂದ ಓಡಿ ಹೋದರು. ಮದುವೆ ಮನೆ ಪೂರ್ತಿ ಗಿಜಿಗಿಜಿಯಿಂದ ತುಂಬಿ ಹೋಯಿತು. ಎಲ್ಲರ ಬಾಯಲ್ಲೂ ಸರಯುವಿನ ಅದೃಷ್ಟದ ಬಗ್ಗೆಯೇ ಮಾತು.
ಈಗಾಗಲೇ ಒಂದು ಸಾರ್ತಿ ಮದುವೆ ಮನೆಯಿಂದ ಓಡ್ ಹೋಗಿದ್ಲು, ಈಗ ವರನೇ ಅರೆಸ್ಟ್ ಆಗಿ ಹೋಗಿದ್ದಾನೆ. ಒಟ್ಟಿನಲ್ಲಿ ಸರಯು ಅದೃಷ್ಟದಲ್ಲಿ ಮದುವೆ ಆಗೋದೇ ಬರ್ದಿಲ್ಲ ಅನಿಸುತ್ತೆ ಎನ್ನುತ್ತಾ ಆಡಿಕೊಳ್ಳುತ್ತಿದ್ದ ಮಾತು ನಾಗಮ್ಮನ ಕಿವಿಗೆ ಬಿದ್ದು ಅವರು ಒಂದು ರೀತಿಯ ಪೈಶಾಚಿಕ ಆನಂದ ಅನುಭವಿಸಿದರು. ಪೂಜೆ ಮಾಡುತ್ತಿದ್ದ ಸರಿಯು ಬಳಿ ಬಂದ ನಾಗಮ್ಮ, ಹಾಂ ಇನ್ಯಾಕೆ ಪೂಜೆ ಮಾಡ್ತೀಯಾ, ಎದ್ದೇಳು ಸಾಕು, ಅಲ್ಲಿ ನಿನ್ನ ಗಂಡ ಆಗೋನ್ನ ಪೊಲೀಸರು ಕರ್ಕೊಂಡು ಹೋಗ್ತಿದ್ದಾರೆ ಎಂದು ಅವಳನ್ನು ಎಬ್ಬಿಸಲು ಹೊರಟಾಗ ರಾಮಕೃಷ್ಣಯ್ಯ, ಸರಿಯು ನೀನು ಪೂಜೆ ಮುಂದುವರ್ಸು, ಇನ್ನು ಸ್ವಲ್ಪ ಹೊತ್ತಿಗೆ ನಿನ್ನ ಅತ್ತೆ ಮನೆಯವರು ನಿನ್ನ ಗಂಡ ಆಗೋರು ಎಲ್ಲರೂ ಬರ್ತಾರೆ ಎಂದರು. ನಿಜಾನ ಅಪ್ಪಾಜಿ ಎಂದು ಸಂತೋಷದ ಕಣ್ಣೀರು ತುಂಬಿಕೊಂಡು ಕೇಳಿದಳು ಸರಿಯು. ಹೌದಮ್ಮ, ದೇವರು ನಮ್ಮ ಕೈ ಬಿಟ್ಟಿಲ್ಲ ಎಂದು ಅವಳ ಬೆನ್ನು ನೇವರಿಸಿ ಸಮಾಧಾನ ಮಾಡಿದರು ರಾಮಕೃಷ್ಣಯ್ಯ. ಅಂದರೆ ಪ್ರಶಾಂತನ್ನ ಬಿಟ್ಟುಬಿಡ್ತಾರಾ? ಯಾಕೆ ಕರ್ಕೊಂಡು ಹೋಗಿದ್ದವನನ್ನ? ಯಾರು ಬಿಡಿಸ್ಕೊಂಡು ಬರ್ತಾರೆ? ನೀವು ಬಿಡಿಸ್ಕೊಂಡು ಬರ್ತೀರಾ ಎಂದು ಪ್ರಶ್ನೆಯ ಮೇಲೆ ಪ್ರಶ್ನೆ ಕೇಳುತ್ತಿದ್ದ ನಾಗಮ್ಮನನ್ನು ನಿರ್ಲಕ್ಷಿಸಿ ನಡೆದರು ರಾಮಕೃಷ್ಣಯ್ಯ. ಮದುವೆ ಮನೆಯಿಂದ ಹೊರಹೊರಡುತ್ತಿದ್ದ ಊರಿನವರನ್ನೆಲ್ಲ ತಡೆದು ನಿಲ್ಲಿಸಿ, ದಯವಿಟ್ಟು ಎಲ್ಲರೂ ನನ್ನ ಮಗಳು ಅಳಿಯಂಗೆ ಆಶೀರ್ವಾದ ಮಾಡಿ ಊಟ ಮುಗಿಸ್ಕೊಂಡೇ ಹೋಗಬೇಕು ಎಂದಾಗ ಊರವರಿಗೆಲ್ಲ ಒಂದೇ ಕುತೂಹಲ, ಇಷ್ಟು ಬೇಗ ಪ್ರಶಾಂತನನ್ನ ಪೊಲೀಸರಿಂದ ಬಿಡಿಸ್ಕೊಂಡು ಬಂದೋರು ಯಾರು ಎಂದು. ಬೇಗ ಬೇಗ ಇಲ್ಲಿಂದ ಹೊರಡಬೇಕು, ಬೆಳಿಗ್ಗೆ ಒಂಬತ್ತು ನಲವತ್ತೈದಕ್ಕೆ ನಿಮ್ಮ ಮಗನ ಮದುವೆ ಮುಹೂರ್ತ ಎಂದನು ವಿಶ್ವಾಸ್. ಏನು ಹೇಳ್ತಾ ಇದೆಯಾ ವಿಶ್ವಾಸ್? ಅವನ ಮಾತನ್ನು ನಂಬಲಾಗದಂತೆ ಕೇಳಿದರು ರಾಯರು. ಪ್ರಯಾಣ ಮಾಡ್ತಾ ಎಲ್ಲ ಹೇಳ್ತೀನಿ, ಇನ್ನೂ ಐದಾರು ಗಂಟೆಗಳ ಪ್ರಯಾಣ ಇದೆ, ಬೇಗ ಹೊರಡೋಣ ಬನ್ನಿ ಎಂದನು. ಸುಷ್ಮಾಳನ್ನು ಬೃಂದಾವನಕ್ಕೆ ತಲುಪಿಸುವ ವ್ಯವಸ್ಥೆ ಮಾಡಿ ರಾಯರ ಪರಿವಾರ ರಾಮಕೃಷ್ಣಯ್ಯನವರ ಊರಿನ ಕಡೆಗೆ ಪ್ರಯಾಣ ಬೆಳೆಸಿತು. ಸರಿಯು ಅಲ್ಲಿಗೆ ಹೋಗಿ ಹೆಂಗೆ ತಲುಪಿದ್ಲು? ಸುಮಂತ ಕೂಡ ಅವಳ ಜೊತೆಲೇ ಇದ್ದಾನಾ? ಕುತೂಹಲದಿಂದ ಕೇಳಿದ ಸುಶಾಂತ್. ಅರುಣ್ ಮತ್ತೆ ಪ್ರಶಾಂತನ ಸ್ನೇಹದ ಬಗ್ಗೆ ತಿಳಿಸಿದ ವಿಶ್ವಾಸ್, ಅವರಿಬ್ಬರೂ ಅಲ್ಲಿಗೆ ತಲುಪಿದ ಕೂಡಲೇ ರಾಮಕೃಷ್ಣಯ್ಯ ಸುಮಂತನ ಮೊಬೈಲ್ಗೆ ಕಾಲ್ ಮಾಡಿದ ವಿಷಯ ತಿಳಿಸಿದ. ಮೊದಲು ಆ ಕರೆನ ಯಾರೂ ಗಮನಿಸೇ ಇರಲಿಲ್ಲ, ಆದರೆ ಪದೇ ಪದೇ ಕಾಲ್ ಬಂದಾಗ ಇನ್ಸ್ಪೆಕ್ಟರು ರಿಸೀವ್ ಮಾಡಿದ್ದಾರೆ. ಆ ಕಡೆಯಿಂದ ಸುಬ್ಬಾ ಜೋಯ್ಸ್ ಅನ್ನೋರು ಎಲ್ಲ ವಿಷಯ ತಿಳಿಸಿದ್ದಾರೆ. ಹೇಗೂ ಸುಮಂತನ ಮೇಲೆ ಯಾವ ಕೇಸ್ ಕೂಡ ಬುಕ್ ಆಗಿರಲಿಲ್ಲ. ಆ ಊರಿನ ಪೊಲೀಸ್ನೆಲ್ಲರೂ ಪ್ರಶಾಂತನ ಪರವಾಗೇ ಇದ್ದವರು. ಹಾಗಾಗಿ ಅವರಿಗೇನೂ ವಿಷಯ ತಿಳಿಸದೆ ನಾರ್ಕೋಟಿಕ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಅರೆಸ್ಟ್ ವಾರೆಂಟ್ ತೆಗೆಸ್ಕೊಂಡು ಇಲ್ಲಿನ ಪೊಲೀಸರೇ ಹೊರಟರು. ಇಷ್ಟೆಲ್ಲ ಆಗೋ ಹೊತ್ತಿಗೆ ಅರ್ಧ ರಾತ್ರಿ ಕಳೆದೇ ಹೋಗಿತ್ತು. ಈಗ ಅಲ್ಲಿ ಮದುವೆ ಕಲಾಪಗಳು ಶುರುವಾಗೋ ಹೊತ್ತು. ಸರಿಯಾಗಿ ಮುಹೂರ್ತದ ಹೊತ್ತಿಗೆ ಅಲ್ಲಿರ್ತೀವಿ. ಸುಮಂತ ಈಗಾಗಲೇ ಪೊಲೀಸರ ಜೊತೆಗೆ ಅಲ್ಲಿದ್ದಾನೆ ಎಂದು ಹೇಳೋ ಹೊತ್ತಿಗೆ ವಿಶ್ವಾಸ್ನ ಮೊಬೈಲ್ ಸದ್ದು ಮಾಡಿತು.
ವಿಶ್ವಾಸ್, ಅಲ್ಲಿ ಎಲ್ಲ ಹೇಗಿದ್ದಾರೆ? ಅಪ್ಪ ಅಮ್ಮ ಎಲ್ಲರೂ ಆರಾಮಿದ್ದಾರಾ? ಆತಂಕ ತುಂಬಿದ ದನಿಯಲ್ಲಿ ಕೇಳುತ್ತಿದ್ದ ಸುಮಂತ್. ನಾವೆಲ್ಲರೂ ಆರಾಮಾಗಿದ್ದೀವಿ. ಇಲ್ಲಿ ಅಣ್ಣಯ್ಯ, ಅರುಣ್ ಎಲ್ಲ ಅರೆಸ್ಟ್ ಆಗಿದ್ದಾರೆ. ನೀನು ಮದುವೆ ಕಡೆ ಗಮನ ಕೊಡು. ಮುಹೂರ್ತದ ಹೊತ್ತಿಗೆ ನಾವೆಲ್ಲರೂ ಅಲ್ಲಿಗೆ ಬರ್ತೀವಿ ಉತ್ತರಿಸಿದ್ದು ರಾಯರು. ಮತ್ತೆ ಕೆಲ ಸಮಯದಲ್ಲೇ ಪ್ರಶಾಂತ್ ಅರೆಸ್ಟ್ ಆಗಿದ್ದ ವಿಷಯ ವಿಶ್ವಾಸನಿಗೆ ತಿಳಿದು ಬಂತು. ಆ ವೇಳೆಗೆ ಅವರು ತಲುಪಬೇಕಾದ ಗಮ್ಯಕ್ಕೆ ಹತ್ತಿರದಲ್ಲಿದ್ದರು. ಹಸೆಮಣೆಯ ಮೇಲೆ ಕುಳಿತಿದ್ದ ರಾಜಕುಮಾರನಂತೆ ಕಾಣುತ್ತಿದ್ದ ಹುಡುಗನನ್ನು ಕಂಡ ಎಲ್ಲರೂ ಮೂಗಿನ ಮೇಲೆ ಬೆರಳಿಟ್ಟರು. ವಧುವನ್ನು ಮಂಟಪಕ್ಕೆ ಕರೆತರುವ ವೇಳೆಗೆ ರಾಯರ ಪರಿವಾರ ಅಲ್ಲಿಗೆ ತಲುಪಿತ್ತು. ಊರ ಜನರ ಮುಂದೆ ತನ್ನ ಹೆತ್ತವರ ಸಮ್ಮುಖದಲ್ಲಿ ಸರಯುವಿಗೆ ಮಾಂಗಲ್ಯ ಧಾರಣೆ ಮಾಡಿದ್ದ ಸುಮಂತ್ ಜೀವನದ ಪ್ರತಿ ಹೆಜ್ಜೆಯಲ್ಲಿಯೂ kaihididu ನಡೆಸೆನ್ನನು ಎಂದು ಪರಸ್ಪರ ಕೋರಿಕೊಂಡು ಸಪ್ತಪದಿ ತುಳಿದು ಸತಿಪತಿಗಳಾದರು ಸರಯು ಸುಮಂತ್. ಅಂದೆಲ್ಲ ಊರವರ ಬಾಯಲ್ಲಿ ಸರಯುವಿನ ಅದೃಷ್ಟದ ಬಗ್ಗೆ ಮಾತು. ಎಂಥ ರಾಜ್ಕುಮಾರನ ಮದುವೆಯಾಗಿದ್ದಾಳೆ, ಅವಳ ನಸೀಬು ತುಂಬ ಒಳ್ಳೆಯದು ಎಂದು. ಹ್ಞೂ, ಜಗದ ನಿಯಮನೇ ಅಷ್ಟಲ್ವೇ? ಬಿದ್ದರೆ ಆಳ್ಗೊಂದು ಕಲ್ಲು, ಎದ್ರೆ ಎಲ್ಲರೂ ಕಾಲ್ಬುಡದಲ್ಲೇ. ಕಾಲಚಕ್ರ ಉರುಳಿತ್ತು. ಮೂರು ವರ್ಷಗಳ ನಂತರ ಬೃಂದಾವನದಲ್ಲಿ ಸಂಭ್ರಮವೋ ಸಂಭ್ರಮ. ಸುಷ್ಮಾಳ ಮಗಳು ಆರೋಹಿಯನ್ನು ಸಂಭಾಳಿಸುವುದರಲ್ಲಿ ಅಪ್ಪು ತುಂಬ ಬ್ಯುಸಿ. ಆರೋಹಿಗೆ ಎಲ್ಲದಕ್ಕೂ ಅಪ್ಪುವೇ ಬೇಕು. ಏಳು ತಿಂಗಳು ತುಂಬಿರುವ ಸರಯುವಿನ ಸೀಮಂತ ಕಾರ್ಯಕ್ಕೆ ಬಂದಿದ್ದಾರೆ ರಾಮಕೃಷ್ಣಯ್ಯ, ನಾಗಮ್ಮ. ಅರುಣ್ ಅಣ್ಣಯ್ಯ ಕಂಬಿಗಳ ಹಿಂದೆ ಇದ್ದಾರೆ. ಸರಯುವಿನ ಬಾಣಂತನದ ಹೊಣೆ ಹೊತ್ತಿದ್ದಾರೆ ಲವೀನಾ ಹಾಗೂ ಗಿರ್ಜಮ್ಮ. ತಮ್ಮ ದೊಡ್ಡ ಮಗಳು ಜೆಸ್ಸಿಕಾಳನ್ನು ಸರಯುವಿನಲ್ಲಿ ಕಾಣುತ್ತಿದ್ದಾರೆ ಲವೀನಾ. ತನ್ನ ಓದು ಮುಂದುವರಿಸಲು ದೆಹಲಿಯಲ್ಲಿರುವ ಜನ್ನಿ ಕೂಡ ಇಂದಿನ ಸಂಭ್ರಮಕ್ಕಾಗಿ ಬಂದಿದ್ದಾಳೆ. ವಿಶ್ವಾಸ್ ಮಾತ್ರ ಯಾವುದೋ ಕೇಸ್ ಸಾಲ್ವ್ ಮಾಡೋದರಲ್ಲಿ ನಿರತ. ಅಂಗಳದ ತುಳಸಿ ನಗುನಗುತ್ತಲಿದೆ. ಬೃಂದಾವನ ನಿಜವಾದ ಅರ್ಥದಲ್ಲಿ ಬೃಂದಾವನವಾಗಿದೆ. ಇಲ್ಲಿಗೆ ಸರಯುವಿನ ಪ್ರಯಾಣ ಒಂದು ನಿಲ್ದಾಣ ಸೇರಿದೆ. ನನಗೆ ತಿಳಿದಂತೆ ಎಲ್ಲ ಪಾತ್ರಗಳಿಗೂ ನ್ಯಾಯ ಒದಗಿಸೋ ಪ್ರಯತ್ನ ಮಾಡಿದ್ದೇನೆ. ನನ್ನ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬಹಳ ಮುಖ್ಯ. ನಿಮಗೆ ಹೇಗನ್ನಿಸ್ತು ಸರಯು ಸುಮಂತನ ಕಥಾಲೋಕ? ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯನ ಒಂದೆರಡು ಮಾತಲ್ಲಿ ತಿಳಿಸ್ತೀರಾ ಅಲ್ವಾ? ಈ ಕಥೆ ನಿಮಗೆ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಇಲ್ಲಿಗೆ ಈ ಕಥೆ ಮುಕ್ತಾಯವಾಗಿದೆ. ಆದರೆ ನಮ್ಮಗಳ ಬಾಂಧವ್ಯ ಅಲ್ಲ. ಮತ್ತೊಂದು ಹೊಸ ಕಥೆಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. kaihididu nadesennanu ಕಥೆಗೆ ಕೊಟ್ಟ ಬೆಂಬಲವನ್ನೇ, ಪ್ರೀತಿಯನ್ನೇ ಮುಂದಿನ ಕಥೆಗೂ ತೋರಿಸ್ತೀರಾ ಅನ್ನೋ ನಂಬಿಕೆಯಿಂದ ವಿದಾಯ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.